ಪೂಜ್ಯರಾದ ಚವನ ಮಹರ್ಷಿಗಳಿಗೆ ಶ್ರೀರಾಮ ಸೋದರ ಶತ್ರುಘ್ನನ ಪ್ರಣಾಮಗಳು. ನನ್ನ ಸೋದರ ಕೈಗೊಂಡಿರುವ ಅಶ್ವಮೇಧ ಯಾಗದ ಕುದುರೆ ರಕ್ಷಣೆಗಾಗಿ ಬಂದಿದ್ದೇನೆ.
ನಿನಗೆ ಕಲ್ಯಾಣವಾಗಲಿ ರಾಮಚಂದ್ರ ಸೋದರ ಶತ್ರುಘ್ನ. ಯಾಗದ ಕುದುರೆಯನ್ನು ರಕ್ಷಿಸಿ ನೀನು ಮಹಾಕೀರ್ತಿವಂತನಾಗು. ಸುಕನ್ಯಾ, ಸುಕನ್ಯಾ, ಬಾ ನೋಡು, ರಘುಕುಲ ತಿಲಕ ಶ್ರೀರಾಮಚಂದ್ರನ ಸೋದರ ಶತ್ರುಘ್ನ ಬಂದಿದ್ದಾನೆ.
ಸ್ವಾಮಿ, ರಘುವಂಶದವರನ್ನು ಕಾಣುವುದು ಭಾಗ್ಯವೇ ಸರಿ.
ಮಹಾಪತಿವ್ರತೆ ಮಾತೆ ಸುಕನ್ಯಾ ದೇವಿಗೆ ಶತ್ರುಘ್ನನ ಪ್ರಣಾಮಗಳು.
ಕೀರ್ತಿಶಾಲಿಯಾಗು ಮಗು.
ಸುಕನ್ಯಾ, ಪರಮಪುರುಷನಾದ ಶ್ರೀರಾಮಚಂದ್ರ ಅಶ್ವಮೇಧ ಯಾಗ ಮಾಡುತ್ತಿದ್ದಾನಂತೆ. ಯಾಗದ ಕುದುರೆಯ ರಕ್ಷಣೆ ಮಾಡುತ್ತಲೇ ಶತ್ರುಘ್ನ ಇತ್ತ ಬಂದಿದ್ದಾನೆ. ರಾಮನಾಮ ಸ್ಮರಣೆಯೇ ಸಕಲ ಪಾಪಗಳನ್ನು ನಿವಾರಣೆ ಮಾಡುತ್ತದಲ್ಲವೇ?
ಹೌದು ಸ್ವಾಮಿ, ಆ ಪಾವನ ಮೂರ್ತಿಯ ಪಾದದ ಸೋಂಕಿನಿಂದಲೇ ಅಹಲ್ಯೆಯ ಶಾಪ ವಿಮೋಚನೆಯಾದದ್ದಲ್ಲವೇ?
ಆ ರಾಮನ ಮನೋಹರ ರೂಪವನ್ನು ರಣರಂಗದಲ್ಲಿ ಕಂಡ ದೈತ್ಯರಿಗೂ ಮೋಕ್ಷ ದೊರೆಯಿತು. ಆತನ ಧ್ಯಾನ ಮಾಡಿ ಯೋಗಿಗಳೂ ಕೂಡ ಪರಮಪದವನ್ನು ಪಡೆದರು. ಆ ಪುಣ್ಯ ಸ್ವರೂಪನ ಸುಂದರ ರೂಪವನ್ನು ನಾನು ಒಮ್ಮೆ ನೋಡಿ ಧನ್ಯನಾದೆ.
ಮುನೀಂದ್ರ, ನಿಮ್ಮಿಂದ ನನ್ನ ಸೋದರನ ಪ್ರಶಂಸೆಯನ್ನು ಕೇಳಿ ನನಗೆ ಅತ್ಯಾನಂದವಾಗುತ್ತಿದೆ. ನಿಮ್ಮಂಥ ಮಹಾನುಭಾವರ ದರ್ಶನವನ್ನು ಪಡೆದು ನಾವೆಲ್ಲರೂ ಪುನೀತರಾಗಿದ್ದೇವೆ.
ಶತ್ರುಘ್ನ, ನಿಮ್ಮ ಯಾಗದ ಕುದುರೆ ಆಶ್ರಮಕ್ಕೆ ಬಂದಿದ್ದು ನಮ್ಮ ಭಾಗ್ಯ.
ಪೂಜ್ಯರೇ, ತಮ್ಮಲ್ಲಿ ನನ್ನದೊಂದು ಪ್ರಾರ್ಥನೆ.
ಅದೇನೆಂದು ಹೇಳು ಶತ್ರುಘ್ನ.
ಶ್ರೀರಾಮಚಂದ್ರನ ಅಶ್ವಮೇಧಕ್ಕೆ ದೇಶ ವಿದೇಶಗಳಿಂದ ಬಹಳ ಜನ ಬರುತ್ತಿದ್ದಾರೆ. ಮಹನೀಯರಾದ ಋಷಿಮುನಿಗಳೂ ಆಗಮಿಸುತ್ತಿದ್ದಾರೆ. ನಾನೇ ನಿಮಗೆ ಶ್ರೀರಾಮನ ಪರವಾಗಿ ಆಹ್ವಾನ ನೀಡುತ್ತಿದ್ದೇನೆ. ತಾವು ದಯವಿಟ್ಟು ಅಶ್ವಮೇಧ ಯಾಗಕ್ಕೆ ಆಗಮಿಸಿ ನಮ್ಮೆಲ್ಲರನ್ನು ಕೃತಾರ್ಥರನ್ನಾಗಿ ಮಾಡಬೇಕು.
ನನ್ನ ಮನಸ್ಸಿನಲ್ಲಿದ್ದದ್ದನ್ನೇ ನೀನು ಹೇಳಿದೆ ಶತ್ರುಘ್ನ. ಅಶ್ವಮೇಧ ಯಾಗಕ್ಕೆ ನಾನು ಹೋಗಬೇಕೆಂದುಕೊಂಡಿದ್ದೆ, ನೀನು ಆಹ್ವಾನಿಸಿದೆ. ಶ್ರೀರಾಮಚಂದ್ರನ ದರ್ಶನ ಮಾಡಿ ಧನ್ಯನಾಗುತ್ತೇನೆ. ಶ್ರೀರಾಮಚಂದ್ರ, ರಘುಪುಂಗವ, ಧರ್ಮಮೂರ್ತಿ, ನನ್ನನ್ನು ಉದ್ಧರಿಸು. ಶತ್ರುಘ್ನ, ಖಂಡಿತವಾಗಿಯೂ ಶ್ರೀರಾಮಚಂದ್ರನ ಯಾಗಸ್ಥಳಕ್ಕೆ ನಾನು ತೆರಳುತ್ತೇನೆ.
ಪ್ರಭು ಶತ್ರುಘ್ನ, ನೀನು ಅನುಮತಿ ನೀಡಿದರೆ ಈ ಪೂಜ್ಯರನ್ನು ನಾನೇ ಅಯೋಧ್ಯೆಗೆ ಕರೆದೊಯ್ಯುತ್ತೇನೆ.
ಅಂದರೆ ಪೂಜ್ಯ ಚವನರನ್ನು ಭುಜದ ಮೇಲೆ ಹೊತ್ತು ಸಾಗುವೆಯಾ?
ಅದಕ್ಕಿಂತ ಬೇರೆ ಭಾಗ್ಯ ಯಾವುದಿದೆ ಶತ್ರುಘ್ನ?
ಪೂಜ್ಯರೇ, ರಾಮಭಕ್ತನಾದ ಹನುಮಂತನ ಮಾತುಗಳನ್ನು ಕೇಳಿದಿರಲ್ಲ?
ಹನುಮಂತ, ನೀನೆಂಥ ನಿಸ್ಸೀಮ ರಾಮಭಕ್ತನೆಂಬುದು ನನಗೆ ಗೊತ್ತು. ನಿನ್ನ ಕೃಪೆಯಿಂದ ನಾನು ಶೀಘ್ರದಲ್ಲೇ ಶ್ರೀರಾಮನ ದರ್ಶನ ಮಾಡುವಂತಾದರೆ ಏಕೆ ಬೇಡವನ್ನಲಿ? ನಾನು ಹೋಗಿ ಬರುತ್ತೇನೆ.
ಲಕ್ಷ್ಮಣ, ಶತ್ರುಘ್ನಿಂದ ಬಂದ ವಾರ್ತೆಗಳನ್ನು ತಿಳಿಸು.
ತಿಳಿಸುತ್ತೇನೆ ಸಹೋದರ.
ನಮ್ಮ ಯಾಗದ ಕುದುರೆ ಅಹಿಚ್ಛತ್ರ ನಗರದ ಕಾಮಾಕ್ಷಿ ದೇವಿಯ ಮಂದಿರದ ಬಳಿ ನಿಂತಿತ್ತಂತೆ. ನಮ್ಮ ಮಂತ್ರಿ ಸುಮತಿ ಶತ್ರುಘ್ನನಿಗೆ ಕಾಮಾಕ್ಷಿ ದೇವಿಯ ಮಹಿಮೆಯನ್ನು, ರಾಜ ಸುಮದನ ಭಕ್ತಿಯ ಮಹಿಮೆಯನ್ನು ತಿಳಿಸಿದನಂತೆ.
ಆ ರಾಜ ಸುಮದನೇನಾದರೂ ನಮ್ಮ ಯಾಗದ ಕುದುರೆಯನ್ನು ಕಟ್ಟಿ ಹಾಕಿದನೆ?
ಇಲ್ಲ ಸಹೋದರ, ಕಾಮಾಕ್ಷಿ ದೇವಿಯು ಮೊದಲೇ ಆದೇಶ ನೀಡಿದ್ದಂತೆ ಅವನು ನಡೆದುಕೊಂಡನಂತೆ.
ಅಂದರೆ ಅವನು ನಮ್ಮ ಬಗ್ಗೆ ಗೌರವದಿಂದಲೇ ನಡೆದುಕೊಂಡನೆ?
ಹೌದು ಸಹೋದರ, ಅವನು ನಿನ್ನ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡು ಶತ್ರುಘ್ನನಿಗೆ ರಾಜೋಚಿತವಾಗಿ ಸತ್ಕರಿಸಿ ಅಮೂಲ್ಯ ಕಾಣಿಕೆಗಳನ್ನು ನೀಡಿದನಂತೆ. ಯಾಗದಲ್ಲೂ ಅವನು ಪಾಲ್ಗೊಳ್ಳುತ್ತಾನಂತೆ.
ಬಹಳ ಸಂತೋಷ. ಅದೃಷ್ಟವಶಾತ್ ನಮ್ಮ ಯಾಗದ ಕುದುರೆಯ ಸಂಚಾರದಲ್ಲಿ ಯುದ್ಧ ಮಾಡುವ ಪ್ರಸಂಗವೇ ಬರಲಿಲ್ಲ.
ಅಷ್ಟೇ ಅಲ್ಲ ಸಹೋದರ, ನಮ್ಮ ಕುದುರೆ ಚವನ ಮಹರ್ಷಿಗಳ ಆಶ್ರಮಕ್ಕೆ ಸಾಗಿದಂತೆ, ಅದರಿಂದ ನಮ್ಮ ಶತ್ರುಘ್ನನಿಗೆ ಮಹರ್ಷಿಗಳ ಅನುಗ್ರಹ ಪ್ರಾಪ್ತವಾಯಿತಂತೆ.
ಹೌದೇನೋ? ಮಹಾತ್ಮರಾದ ಚವನ ಮಹರ್ಷಿಗಳು ಮತ್ತು ಮಹಾಸಾಧ್ವಿ ಸುಕನ್ಯಾ ದೇವಿಯವರ ಕೃಪೆ ದೊರೆಯುವುದು ನಮ್ಮ ಮಹಾಭಾಗ್ಯವೇ ಸರಿ. ಅವರು ನಮ್ಮ ಯಾಗಕ್ಕೆ ಆಗಮಿಸಿ ನಮ್ಮನ್ನು ಆಶೀರ್ವದಿಸಬೇಕು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಆಹಾ, ಪೂಜ್ಯರಾದ ಚವನ ಮಹರ್ಷಿಗಳ ದರ್ಶನ ಭಾಗ್ಯ. ಪೂಜ್ಯರೇ, ದಶರಥ ಪುತ್ರ ರಾಮಚಂದ್ರನ ಪ್ರಣಾಮಗಳನ್ನು ಸ್ವೀಕರಿಸಿ. ಸ್ವಾಗತ, ನಿಮಗೆ ಸ್ವಾಗತ. ದಯಮಾಡಿ ಆಸೀನರಾಗಿ.
ರಾಮಚಂದ್ರ, ರಘುಕುಲ ದೀಪಕ, ನಿನಗೆ ಸಕಲ ಸನ್ಮಂಗಳಗಳುಂಟಾಗಲಿ. ನಿನ್ನ ಅಶ್ವಮೇಧ ಯಾಗದ ವಿಷಯವನ್ನು ಕೇಳಿ ನಿನ್ನನ್ನು ಕಾಣಬೇಕೆಂಬ ಬಯಕೆಯನ್ನು ನಿನ್ನ ಸಹೋದರ ಶತ್ರುಘ್ನನ ಬಳಿ ವ್ಯಕ್ತಪಡಿಸುತ್ತಿದ್ದೆ. ಆದರೆ ನಿನ್ನ ಪರಮಭಕ್ತನಾದ ಹನುಮಂತ ಶೀಘ್ರವಾಗಿ ನನ್ನನ್ನು ನಿನ್ನ ಬಳಿಗೆ ಹೊತ್ತು ತಂದಿದ್ದಾನೆ.
ನನ್ನ ಪ್ರಿಯ ಬಂಧು ಹನುಮಂತ ಉತ್ತಮ ಕಾರ್ಯವನ್ನೇ ಮಾಡಿದ್ದಾನೆ. ಅದಕ್ಕೆ ನಾನು ಅವನನ್ನು ಅಭಿನಂದಿಸುತ್ತೇನೆ.
ಪ್ರಭು ರಾಮಚಂದ್ರ, ನಿಮ್ಮನ್ನು ಕಾಣಲು ಬಯಸುವ ಮಹಾಋಷಿಗಳನ್ನು ಕರೆತರುವುದಕ್ಕಿಂತ ಬೇರೆ ಭಾಗ್ಯ ಏನಿದೆ? ಪ್ರಭು, ಶತ್ರುಘ್ನನ ಬಳಿಗೆ ನಾನಿನ್ನು ಹಿಂತಿರುಗುತ್ತೇನೆ. ನನಗೆ ಅಪ್ಪಣೆ ಕೊಡಿ.
ಮಾರುತಿ, ಶತ್ರುಘ್ನನ ಅಶ್ವರಕ್ಷಣೆಯ ಕಾರ್ಯ ನಿರಾತಂಕವಾಗಿ ಸಾಗುತ್ತಿದೆಯಷ್ಟೇ?
ನಿಮ್ಮ ಕೃಪೆ ಇರುವಾಗ ಯಾವ ಆತಂಕವಿರುತ್ತದೆ ಪ್ರಭು? ಅಶ್ವ ಸಾಗಿದ ಕಡೆಯಲ್ಲೆಲ್ಲ ರಾಜರು ಭಯಭಕ್ತಿಯಿಂದ ಶರಣಾಗತರಾಗಿ ಕಪ್ಪ ಕಾಣಿಕೆಯನ್ನು ನೀಡಿ ಗೌರವ ಸಲ್ಲಿಸುತ್ತಿದ್ದಾರೆ ಪ್ರಭು.
ಹನುಮಂತನ ಮಾತು ಸತ್ಯ ರಾಮಚಂದ್ರ. ಈವರೆಗೂ ಯಾಗದ ಕುದುರೆಯನ್ನು ಕಟ್ಟುವ ಧೈರ್ಯ ಯಾರಿಗೂ ಬಂದಿಲ್ಲ. ನಿನ್ನ ಯಾಗ ಯಶಸ್ವಿಯಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ನಿನ್ನ ಈ ಮಹಾಯಾಗದ ಸಂದರ್ಭದಲ್ಲಿ ಕೆಲವು ದಿನ ಇರಬೇಕೆಂಬ ಬಯಕೆಯಿಂದ ನಾನೂ ಬಂದೆ.
ಬಹಳ ಸಂತೋಷ ಮುನೀಂದ್ರ. ನಮ್ಮ ಆದರ ಸತ್ಕಾರಗಳನ್ನು ಸ್ವೀಕರಿಸಿ ನನ್ನನ್ನು ಹರಿಸಿ ಕೃತಾರ್ಥನನ್ನಾಗಿ ಮಾಡಿ ನಿಮ್ಮ ಉಪಸ್ಥಿತಿಯಿಂದ ನಮ್ಮ ಯಾಗ ಇನ್ನಷ್ಟು ಪವಿತ್ರವಾಯಿತೆಂದು ನಾನು ಭಾವಿಸುತ್ತೇನೆ.
ಧರ್ಮರಕ್ಷಕನಾದ ರಾಮಚಂದ್ರ, ಋಷಿಮುನಿಗಳು ಗುರುಹಿರಿಯರಲ್ಲಿ ನೀನಿಟ್ಟಿರುವ ಪೂಜ್ಯ ಭಾವನೆ ಗೌರವಗಳನ್ನು ಕಂಡು ನನಗೆ ಸಂತೋಷವಾಗಿದೆ.
ನನಗಿನ್ನು ಅಪ್ಪಣೆಯೇ ಪ್ರಭು.
ಮಾರುತಿ, ನೀನು ಜೊತೆಯಲ್ಲಿರುವೆ ಎಂದರೆ ನನ್ನ ಸೋದರ ಶತ್ರುಘ್ನ ಯುದ್ಧವೇ ಸಂಭವಿಸಿದರೂ ಸುಲಭವಾಗಿ ಗೆದ್ದು ಬರುವನೆಂಬ ನಂಬಿಕೆ ನನಗಿದೆ. ಹೋಗಿ ಬಾ ಮಾರುತಿ, ನಿನಗೆ ಮಂಗಳವುಂಟಾಗಲಿ.
ಮಗಳೇ,
ಪೂಜ್ಯರೇ,
ಶುಭಮಸ್ತು. ನಿನ್ನನ್ನೊಂದು ಮಾತು ಕೇಳಲೆ?
ಕೇಳಿ ಪೂಜ್ಯರೇ.
ಮಗಳೇ, ನೀನು ನಮ್ಮ ಆಶ್ರಮದಲ್ಲಿ ಎಲ್ಲ ಕೆಲಸಗಳಲ್ಲಿ ಎಲ್ಲರೊಡನೆ ಕೈ ಜೋಡಿಸುತ್ತಿರುವುದನ್ನು ನಾನು ಗಮನಿಸಿದ್ದೇನೆ. ರೂಢಿ ಇರದ ನಿನಗೆ ಇದು ಶ್ರಮವಾಗುವುದಿಲ್ಲವೇ?
ಇಲ್ಲ ಪೂಜ್ಯರೇ, ಶ್ರಮವೆಲ್ಲಿ ಬಂತು? ಸುಮ್ಮನೆ ಕುಳಿತು ಸಲ್ಲದ ಯೋಚನೆಗಳಿಂದ ಮನಸ್ಸಿಗೆ ಶ್ರಮ ಕೊಡುವುದಕ್ಕಿಂತ ಯಾವುದಾದರೂ ಕೆಲಸದಲ್ಲಿ ತೊಡಗಿರುವುದು ಪ್ರಯೋಜನಕಾರಿಯಾಗಿದೆ.
<laughs> ಬಹಳ ಸಂತೋಷ. ನಿನ್ನೀ ನೆಮ್ಮದಿಯ ಸ್ಥಿತಿಯನ್ನು ಕಂಡು ನಮಗೂ ಸಮಾಧಾನವಾಗಿದೆ.
ಪೂಜ್ಯರೇ, ನನ್ನ ಮಕ್ಕಳಿಗೆ ನನ್ನ ಸ್ವಾಮಿಯ ದರ್ಶನ ಭಾಗ್ಯ ಲಭಿಸಿದೆಯೇ? ನನ್ನ ಮಕ್ಕಳ ಗಾಯನವನ್ನು ಕೇಳಿ ನನ್ನ ಸ್ವಾಮಿ ಸಂತೋಷಪಟ್ಟರೆ?
ಇಲ್ಲ ತಾಯಿ, ಇನ್ನೂ ಇಲ್ಲ. ಅಂಥ ಸಮಯ ಇನ್ನೂ ಒದಗಿ ಬಂದಿಲ್ಲ. ಅವರೀಗ ಒಂದು ನದಿಯನ್ನು ದಾಟಿ ಒಂದು ಮುನಿಗಳ ಗುಂಪಿನೊಂದಿಗೆ ಅಯೋಧ್ಯೆಯ ಸಮೀಪದಲ್ಲಿದ್ದಾರೆ. ದಾರಿಯುದ್ದಕ್ಕೂ ತಮ್ಮ ಗಾನ ಮಾಧುರ್ಯದಿಂದ ಸಾಮಾನ್ಯ ಜನರನ್ನು, ಋಷಿಗಳನ್ನು ಸಂತೋಷಗೊಳಿಸುತ್ತಿದ್ದಾರೆ.
ಸಂತೋಷವಾಗುತ್ತಿದೆ ಪೂಜ್ಯರೇ. ನನ್ನ ಮಕ್ಕಳ ಗಾಯನ ನನ್ನ ಸ್ವಾಮಿಗೆ ಪ್ರಿಯವಾಗುತ್ತದೆ. ಖಂಡಿತ ನನ್ನ ಮಕ್ಕಳು ಅವರಿಗೆ ಪ್ರಿಯರಾಗುತ್ತಾರೆ.
ಅದರಲ್ಲಿ ಸಂದೇಹವೇ ಇಲ್ಲ ತಾಯಿ. ಸರ್ವರ ಪ್ರೀತಿಯ ನಿಧಿಯನ್ನು ಹೊತ್ತು ಅವರು ಮರಳಿ ಬರುತ್ತಾರೆ. ನೀನು ನಿಶ್ಚಿಂತೆಯಿಂದಿರು
ಹಾಗೇ ಆಗಲಿ ಪೂಜ್ಯರೇ. ಮತ್ತೆ ನನ್ನ ಮಕ್ಕಳ ಬಾಯಲ್ಲಿ ನನ್ನ ಸ್ವಾಮಿಯ ಮಹಿಮೆಯನ್ನು ಕೇಳುವ ಕ್ಷಣಕ್ಕಾಗಿ ನಿರೀಕ್ಷಿಸುತ್ತೇನೆ.
ತಾಯಿ. ಈಗ ನಿನ್ನ ಸ್ವಾಮಿಯ ಕಥೆಯನ್ನು ಲೋಕದ ಜನ ಕೇಳುತ್ತಿದ್ದಾರೆ.
ಸತ್ಯ ಪರಾಕ್ರಮ ಶ್ರೀರಾಮ ರಾಮ, ಧರ್ಮ ಪರಿಪಾಲಕ ಶ್ರೀರಾಮ ರಾಮ. ನುಡಿದಂತೆ ನಡೆವ, ನಡೆದಂತೆ ನುಡಿವ, ಸಕಲ ಸನ್ಮಂಗಳ ಲೋಕಕ್ಕೆ ತರುವ ಸತ್ಯ ಪರಾಕ್ರಮ ಶ್ರೀರಾಮ ರಾಮ, ಧರ್ಮ ಪರಿಪಾಲಕ ಶ್ರೀರಾಮ ರಾಮ, ಶ್ರೀರಾಮ ರಾಮ, ಶ್ರೀರಾಮ ರಾಮ. ಯುವರಾಜನಾಗಿಸು ತಂದೆಯ ಆಸೆಗೆ ಸಮ್ಮತಿ ನೀಡಿದ ಶ್ರೀರಾಮ, ತಂದೆಗೆ ಮಾತಿಗೆ ಮನ್ನಣೆ ನೀಡುತ್ತ ನಡೆಸುವುದೇ ಭಾಗ್ಯವೆಂದನು ರಾಮ. ತಂದೆಯ ಮಾತನು ನಡೆಸುವುದೇ ಭಾಗ್ಯವೆಂದನು. ಸತ್ಯ ಪರಾಕ್ರಮ ಶ್ರೀರಾಮ ರಾಮ, ಧರ್ಮ ಪರಿಪಾಲಕ ಶ್ರೀರಾಮ ರಾಮ, ಧರ್ಮ ಪರಿಪಾಲಕ ಶ್ರೀರಾಮ ರಾಮ. ರಾಮನೇ ಮುಂದಿನ ದೊರೆಯಂದರಿತ ಪ್ರಜೆಗಳ ಸಂತಸ ತಿಳಿದ ದಶರಥ, ಆನಂದದಿ ಪರವಶನಾಗುತ್ತ, ಆನಂದದಿ ಪರವಶನಾಗುತ್ತ ಪಡೆಯಲು ಬಂದಿಹ ಕೈಕೇಯಿ ಸಮ್ಮತ, ಪಡೆಯಲು ಬಂದಿಹ ಕೈಕೇಯಿ ಸಮ್ಮತ. ನುಡಿದಂತೆ ನಡೆವ, ನಡೆದಂತೆ ನುಡಿವ, ಸಕಲ ಸನ್ಮಂಗಳ ಲೋಕಕ್ಕೆ ತರುವ ಸತ್ಯ ಪರಾಕ್ರಮ ಶ್ರೀರಾಮ ರಾಮ, ಧರ್ಮ ಪರಿಪಾಲಕ ಶ್ರೀರಾಮ ರಾಮ, ಶ್ರೀರಾಮ ರಾಮ, ಶ್ರೀರಾಮ ರಾಮ.